মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 16. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಒಬ್ಬ ಪ್ರಶ್ನೆಯನ್ನ ಮಾಡ್ತಾ ಇದ್ದ ಸ್ವಾಮೀಜಿಗೆ. ಸ್ವಾಮೀಜಿ, ನೇಮಾನಿಷ್ಠೆಯಿಂದ ಅದರ ಜೊತೆ ಜೊತೆಗೆ ನಾವು ಪ್ರಾಮಾಣಿಕತೆಯಿಂದ ಧೈರ್ಯವಾಗಿ ಪವಿತ್ರವಾಗಿ ನಿಷ್ಕಾಮ ಕರ್ಮವನ್ನ ಮಾಡೋದು ಹೇಗೆ? ಈಗಿನ ಕಾಲದಲ್ಲಿ ನಿಷ್ಕಾಮ ಕರ್ಮವನ್ನು ಮಾಡೋದು ತುಂಬ ಕಷ್ಟ ಅಲ್ವಾ ಅಂದದ್ದಕ್ಕೆ ಸ್ವಾಮೀಜಿ ಅದಕ್ಕೆ ಉತ್ತರವಾಗಿ ಹೇಳ್ತಾರೆ. ಈಗ ಅದರ ಮುಂದುವರೆದ ಭಾಗ. ಆಗಾಗ ಈಗಿನ ಕಾಲದಲ್ಲಿ ನಿಜಕ್ಕೂ ಕಲಿಗಾಲ ಎಲ್ಲ ಕೆಟ್ಟ ಹೋಗಿದೆ ಅನ್ನೋ ಮಾತನ್ನ ಕೇಳ್ತೀವಿ. ಆದರೆ ಈ ಪ್ರಶ್ನೆಗೆ ಸ್ವಾಮೀಜಿ ಕೊಟ್ಟಂತಹ ಉತ್ತರ ನಿಜಕ್ಕೂ ಮನನ ಯೋಗ್ಯ. ಏನ್ ಹೇಳ್ತಾರೆ ಸ್ವಾಮೀಜಿ? ಸ್ವಾಮೀಜಿ ಹೇಳ್ತಾರೆ, ನಾನು ಈ ವಿಷಯವಾಗಿ ತುಂಬ ಯೋಚನೆ ಮಾಡಿ ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಅದೇನು ಅಂದರೆ, ತಮ್ಮ ಶೀಲವನ್ನ ಸರಿಯಾಗಿಟ್ಕೊಂಡು ಹಣ ಸಂಪಾದನೆ ಮಾಡೋದಕ್ಕೆ ನಿಜಕ್ಕೂ ಯಾರಿಗೂ ಇಷ್ಟ ಇಲ್ಲ. ಅಲ್ದಲೆ ನಿನ್ನಂತ ಯಾರಿಗೂ ಇದೊಂದು ಆಲೋಚಿಸಬೇಕಾದಂಥ ವಿಚಾರ ಅಂತ ನನ್ಗನ್ಸೋದಿಲ್ಲ, ಅಥವಾ ಇದೊಂದು ಸಮಸ್ಯೆ ಅಂತಲೂ ಕೂಡ ನನ್ಗನ್ಸೋದಿಲ್ಲ. ಇದು ನಮ್ಮ ಇಂದಿನ ಶಿಕ್ಷಣ ಕ್ರಮದಲ್ಲಿ ಇರುವಂಥ ದೋಷನಪ್ಪ. ವೈಯಕ್ತಿಕವಾಗಿ ನನ್ಗನ್ಸುತ್ತೆ, ವ್ಯವಸಾಯವನ್ನ ಉದ್ಯೋಗವನ್ನಾಗಿ ಮಾಡಿಕೊಂಡ್ರೆ ಅದರಲ್ಲಿ ತಪ್ಪೇನೂ ಇಲ್ಲ ಅಂತ. ಆದರೆ ನೀನು ಯಾರಿಗಾದರೂ ಹಾಗೆ ಹೇಳ್ಬಿಟ್ರೆ ಅವನು ಕೇಳ್ತಾನೆ, ಹಾಗಾದ್ರೆ ನಾನಿಷ್ಟೆಲ್ಲ ಓದಿದ್ದಾದ್ರೂ ಯಾಕೆ? ದೇಶದಲ್ಲಿರೋರ್ಗೆಲ್ಲ ರೈತರಾಗ್ಬಿಟ್ರೆ ಬೇರೆಯವ್ರು ಏನು ಕೆಲಸ ಮಾಡಬೇಕು? ಈಗಾಗಲೇ ದೇಶದ ತುಂಬ ರೈತರೇ ಇದ್ದಾರೆ, ಅದಕ್ಕೆ ನಮ್ಮ ದೇಶ ಈ ದುರ್ಗತಿಗೆ ಬಂದಿದೆ ಅಂತ ಉತ್ತರ ಕೊಡ್ತಾರೆ. ಆದರೆ ಈ ಮಾತು ಸರಿಯಲ್ಲ. ರಾಮಾಯಣ ಓದ್ ನೋಡು, ಅದರಲ್ಲಿ ಜನಕ ಮಹಾರಾಜ ಒಂದು ಕೈಯಲ್ಲಿ ನೇಗಿಲನ್ನ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ವೇದಾಭ್ಯಾಸ ಮಾಡಿರುವಂತ ಹಾಗೆ ಹೇಳಿದೆ. ನಮ್ಮ ಸನಾತನ ಋಷಿಗಳು ಕೃಷಿಕರಾಗಿದ್ರು, ಅಲ್ದಲೆ ವ್ಯವಸಾಯದಲ್ಲೂ ಕೂಡ ಅವರನ್ನವರು ಪ್ರಗತಿ ಸಾಧಿಸಿ ತೊಡಗಿಸ್ಕೊಂಡಿದ್ರು. ಇದ್ರ ಮೂಲಕ ಅಮೆರಿಕ ಹೇಗೆ ಮುಂದುವರೆದಿದೆ ನೋಡು. ಆದರೆ ನಾವು ಮಾತ್ರ ನಮ್ಮ ದೇಶದ ಅನಕ್ಷರಸ್ಥ ರೈತರ ಹಾಗೆ ವ್ಯವಸಾಯವನ್ನ ಕೈಗೊಳ್ಳಬೇಕು ಅಂತ ನಾನು ಹೇಳ್ತಿಲ್ಲಪ್ಪ.
ನಾನು ಕೃಷಿ ವಿಜ್ಞಾನವನ್ನು ನಿಖರವಾಗಿ ಕಲಿತ್ಕೊಂಡು ಆ ಜ್ಞಾನವನ್ನು ನಮ್ಮ ವ್ಯವಸಾಯಕ್ಕೆ ಅಳವಡಿಸ್ಕೊಳ್ಬೇಕು ಅನ್ನೋದು ನನ್ನ ಚಿಂತನೆ. ನಮಗೆ ಅವಶ್ಯಕವಾಗಿರುವಂತಹ ಜ್ಞಾನವನ್ನು ಗಳಿಸ್ಕೋಬೇಕು. ನಾವು ಬುದ್ಧಿವಂತರ ರೀತಿಯ ಹಾಗೆ ಕೆಲಸ ಮಾಡಬೇಕು. ಆದರೆ ಇವತ್ತಿನ ದಿನಗಳಲ್ಲಿ ಹಳ್ಳಿಗಳ ಹುಡುಗರು ಒಂದೆರಡು ಇಂಗ್ಲಿಷ್ ಪುಸ್ತಕಗಳನ್ನು ಓದಿದ್ದೇ ತಡ ನಗರಗಳಿಗೆ ಓಡ್ಬಿಡ್ತಾರೆ. ಹಳ್ಳಿಯಲ್ಲಿ ಅವ್ರಿಗೆ ಬೇಕಾಗಿರುವಷ್ಟು ಜಮೀನಿದ್ರೂ ಕೂಡ ಅದರಿಂದ ಅವರಿಗೆ ತೃಪ್ತಿ ಅನ್ನೋದು ಇಲ್ಲ. ಅವ್ರಿಗೆ ಯಾವುದಾದ್ರೂ ಒಬ್ಬರು ನೌಕರಿಗೆ ಸೇರಿ ನಗರ ಜೀವನದ ಭೋಗವನ್ನು ಅನುಭವಿಸಬೇಕು ಅನ್ನೋದು ಅವರ ಆಸೆ. ಹಾಗಾಗಿ ಇತರ ಜನಾಂಗಗಳ ಹಾಗೆ ಹಿಂದೂಗಳು ಕೂಡ ಯಾವ ಪ್ರಗತಿಯನ್ನು ಸಾಧಿಸ್ತಾ ಇಲ್ಲ. ಸ್ವಾಮೀಜಿ ಮಾತನ್ನು ಮುಂದುವರಿಸ್ತಾ ಹಾಗೆ ಹೇಳ್ತಾರೆ, ಇದು ಹೀಗೆ ಮುಂದುವರೆದ್ರೆ ನಮ್ಮ ದೇಶ ಶೀಘ್ರದಲ್ಲೇ ನಾಶವಾಗ್ಬಿಡತ್ತೆ. ಇದೆಲ್ಲದಕ್ಕೆ ಮೂಲ ಕಾರಣ ಏನು ಗೊತ್ತೇನು? ನಮ್ಮ ಕೃಷಿ ಉತ್ಪಾದನೆ ಕಡಿಮೆ ಆಗಿರೋದು. ಹಳ್ಳಿಗರಲ್ಲಿ ಪಟ್ಟಣಕ್ಕೆ ವಲಸೆ ಹೋಗುವಂತಹ ಪ್ರವೃತ್ತಿ ಹೆಚ್ಚಾಗಿ ಬಂದಿರುವಂಥದ್ದು ಇದಕ್ಕೆ ಕಾರಣ. ಒಬ್ಬ ರೈತನ ಮಗ ಅಲ್ಪ ಸ್ವಲ್ಪ ಶಿಕ್ಷಣ ಪಡೆದುಕೊಂಡ್ರೆ ಸಾಕು, ತನ್ನ ಕಸುಬನ್ನು ಬಿಟ್ಟು ಪಟ್ಟಣವನ್ನು ಸೇರಿ ಅಲ್ಲಿ ಬಿಳಿಯರ ಕೈ ಕೆಳಗೆ, ಅಂದರೆ ಇಲ್ಲಿ ಬಿಳಿಯರ ಕೈ ಕೆಳಗೆ ಅಂತ ಯಾಕೆ ಹೇಳ್ತೀಯಾರೆ ಅಂದರೆ ಸ್ವಾಮೀಜಿ ಇಲ್ಲಿ ರೆಫರ್ ಮಾಡ್ತಿರುವಂಥದ್ದು ಸ್ವತಂತ್ರ ಪೂರ್ವದ ಮಾತುಗಳು. ಬಿಳಿಯರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತಾರೆ, ಹೋಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ನಿಸರ್ಗದ ಮಡಿಲಾದ ಹಳ್ಳಿಗಳಲ್ಲಿ ರೋಗ ರುಜಿನಗಳು ತುಂಬ ಕಡಿಮೆ. ಅಲ್ಲದೆ ಅಲ್ಲಿ ವಾಸ ಮಾಡೋದ್ರಿಂದ ಆಯಸ್ಸು ವೃದ್ಧಿಯಾಗುತ್ತೆ ಅನ್ನುವಂಥ ಕನಿಷ್ಠ ಪಕ್ಷ ಜ್ಞಾನವನ್ನು ಇವತ್ತು ಕಳ್ಕೊಳ್ತಾ ಇದ್ದಾರೆ. ವಿದ್ಯಾವಂತರು ಹಳ್ಳಿಗೆ ಹೋಗಿ ನೆಲೆಸಿದ್ರೆ ಚಿಕ್ಕ ಚಿಕ್ಕ ಹಳ್ಳಿಗಳು ಕೂಡ ಅಭಿವೃದ್ಧಿಗೊಳ್ಳುತ್ತೆ. ಅಲ್ಲದೆ ವ್ಯವಸಾಯವನ್ನು ವೈಜ್ಞಾನಿಕ ವಿಧಾನದಲ್ಲಿ ಮಾಡ್ತಾ ಹೋದರೆ ಉತ್ಪಾದನೆ ಹೆಚ್ಚಾಗತ್ತೆ. ಹೀಗಾಗಿ ರೈತರು ತಮ್ಮ ಕರ್ತವ್ಯದ ಕಡೆಗೆ ಎಚ್ಚೆತ್ತುಕೊಳ್ಳೋ ಹಾಗಾಗಬೇಕು. ಹಾಗೆ ಅವರ ಬೌದ್ಧಿಕತೆ ಕೂಡ ಹೆಚ್ಚಾಗಬೇಕು. ಇದರಿಂದಾಗಿ ಅವರು ಹೆಚ್ಚು ಹೆಚ್ಚು ಉಪಯುಕ್ತ ವಿಷಯವನ್ನು ಕಲಿಯುವುದಕ್ಕೆ ಸಾಧ್ಯವಾಗತ್ತೆ. ಇದೆಲ್ಲದರ ಜೊತೆಗೆ ಇವತ್ತಿಗೆ ಯಾವುದು ಅತ್ಯವಶ್ಯಕವಾಗಿದೆಯೋ ಅದು ಸಿದ್ಧಿಸುತ್ತೆ ಅಂತ ಇಲ್ಲಿ ಸ್ವಾಮೀಜಿ ಹೇಳ್ತಿದ್ದಾರೆ. ಅದಕ್ಕೆ ಅದ್ಯಾವುದು ಅಂತಂದರೆ ಅದು ಮತ್ತಿನ್ಯಾವುದು? ಮೇಲ್ವರ್ಗದ ಹಾಗೆ ಕೆಳವರ್ಗದ ಜನರ ನಡುವೆ ಭ್ರಾತೃಭಾವದ ಬೆಳವಣಿಗೆ ಬೆಳೆಸಬೇಕು. ನಿನ್ನಂತಹ ವಿದ್ಯಾವಂತರು ಹಳ್ಳಿಗಳಿಗೆ ಹೋಗಿ ಬೇಸಾಯದಲ್ಲಿ ತೊಡಕೊಂಡು ಹಳ್ಳಿಗರೊಂದಿಗೆ ಕಲಿತು ಅವರನ್ನು ಹೀನಾಯವಾಗಿ ನೋಡ್ದಲೇ ನಿನ್ನ ಸ್ವಂತದವರು ಅಂತ ನೋಡ್ಕೊಂಡ್ರೆ ಅವರು ಅದೆಷ್ಟು ಸಂತೋಷ ಪಡ್ತಾರೆ ಗೊತ್ತೇನು ನಿನಗೆ? ಅವರು ನಿನಗಾಗಿ ತಮ್ಮ ಪ್ರಾಣವನ್ನು ಕೊಡೋದಕ್ಕೂ ಸಿದ್ಧರಾಗ್ಬಿಡ್ತಾರಪ್ಪ. ಈಗ ಅತ್ಯವಶ್ಯಕವಾಗಿ ಆಗಬೇಕಾಗಿರುವಂಥದ್ದು ಜನಸಾಮಾನ್ಯರಿಗೆ ಕೂಡ ಶಿಕ್ಷಣವನ್ನು ಕೊಡುವಂಥದ್ದು, ಉನ್ನತ ಸತ್ಯಗಳನ್ನು ಹರಿಜನರಿಗೂ ಕೂಡ ಬೋಧಿಸುವಂಥದ್ದು, ಹಾಗೆ ಪರಸ್ಪರ ಪ್ರೀತಿ ಸಹಾನುಭೂತಿ ಇದನ್ನು ನಾವು ಕೊಡಬೇಕಾಗಿರುವಂಥ ಅವಶ್ಯಕತೆ ಇದೆ. ಸ್ವಾಮೀಜಿ ಹೇಳ್ತಾ ಇದ್ರಲ್ಲ, ನೀವು ಬೆಟ್ಟ ಮೊಹಮ್ಮದನ ಬಳಿಗೆ ಬರೆದಿದ್ರೆ ಮೊಹಮ್ಮದನೇ ಬೆಟ್ಟದ ಬಳಿಗೆ ಹೋಗಬೇಕು ಅನ್ನುವಂಥ ಚಿಂತನೆ. ಸ್ವಾಮೀಜಿ ಇಲ್ಲಿ ಒಂದು ಅವರ ಹೊಸ ಪರಿಚಯವಾಗತ್ತೆ. ಮಲ್ಟಿಫ್ಯಾಸಿಟೆಡ್ ಪರ್ಸನಾಲಿಟಿಲಿ ಸ್ವಾಮೀಜಿ ಕೃಷಿಕರಿಗೆ ಕೃಷಿ ಅನ್ನುವಂಥದ್ದಕ್ಕೆ ಅದೆಂತಹ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ರು ಅನ್ನೋದನ್ನು ನಾವು ಗಮನಿಸಬೇಕು. ಅದರ ಜೊತೆ ಜೊತೆಗೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಸ್ವಾಮೀಜಿ ಒಂದು ನವಭಾರತ ನಿರ್ಮಾಣ ಆಗಬೇಕು ಅಂದರೆ ಅವರಲ್ಲಿದ್ದಂತಹ ದೂರದರ್ಶಿತ್ವ, ಅವರಲ್ಲಿದ್ದಂತಹ ವಿಷನರಿ ಥಾಟ್ಸ್ ಈ ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಭಾಷಣೆಗಳಲ್ಲಿ ಅಭಿವ್ಯಕ್ತಗೊಳ್ಳೋದನ್ನು ನಾವು ಗಮನಿಸಿ ನೋಡಬೇಕು. ಸೈನ್ಸ್ ಟೆಕ್ನಾಲಜಿಯನ್ನು ನಮ್ಮ ಕೃಷಿಗೆ ಒಳಪಡಿಸಿದಾಗ ನಾವಿನ್ನೂ ಹೆಚ್ಚನ್ನ, ಇನ್ನೂ ಮಹತ್ತರವಾದಂತಹ ಸಾಧನೆಯನ್ನು ಭಾರತ ಮಾಡುತ್ತೆ ಅನ್ನೋದನ್ನು ಸ್ವಾಮೀಜಿ ಇಲ್ಲಿ ಕಲ್ಪಿಸ್ಕೊಂಡು ಹೇಳ್ತಾ ಇದ್ದಾರೆ. ಪರಸ್ಪರ ಭ್ರಾತೃಭಾವನೆ ಇದ್ದಾಗ ಮಾತ್ರ ನಾವು ಹೆಚ್ಚು ಉನ್ನತಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಅನ್ನೋದು ಇಲ್ಲಿ ಸ್ವಾಮೀಜಿ ಚಿಂತನೆ. ಇದೆಲ್ಲ ಹೇಗೆ ಸಾಧ್ಯವಾಗತ್ತೆ ಸ್ವಾಮೀಜಿ? ನೀವು ಹೇಳ್ತಿರೋದೆಲ್ಲ ಚೆನ್ನಾಗಿದೆ, ಆದರೆ ಇದೆಲ್ಲ ಹೇಗೆ ಸಾಧ್ಯವಾಗತ್ತೆ ಸ್ವಾಮೀಜಿ ಅನ್ನೋದಕ್ಕೆ ಸ್ವಾಮೀಜಿ ಮತ್ತೆ ಉತ್ತರವನ್ನು ಕೊಡ್ತಾರೆ. ಹೇಗೆ ಸಾಧ್ಯವಾಗತ್ತೆ ಅಂತ ಸ್ವಾಮೀಜಿ ಏನು ಹೇಳ್ತಾರೆ ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.